ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಸಮ್ಮಿಶ್ರ ಸರ್ಕಾರ ಅತಂತ್ರಕ್ಕೆ ಬಿಜೆಪಿ ಯತ್ನ ಆರೋಪ, ಬಿಜೆಪಿ ನಾಯಕರ ಭಾವಚಿತ್ರಗಳಿಗೆ ಮಸಿ ಬಳಿದು ಪ್ರತಿಭಟನೆ. ಮುದ್ದೇಬಿಹಾಳ್ ರೈತರು ಹಾಗೂ ಜನಸಾಮಾನ್ಯರ ಪರವಾಗಿ ಉತ್ತಮ ಆಡಳಿತ ಆಡಳಿತ ನೀಡುತ್ತಿರುವ ಕುಮಾರಸ್ವಾಮಿ ನೇತೃತ್ವದ ಸಮ್ಮಿಶ್ರ ಸರ್ಕಾರವನ್ನು ಅತಂತ್ರಗೊಳಿಸಲು ಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿದ ಎನ್ಎಸ್ಯುಐ ಸಂಘಟನೆಯ ಕಾರ್ಯಕರ್ತರು ಪಟ್ಟಣದಲ್ಲಿ ಬಿಜೆಪಿ ನಾಯಕರ ಭಾವಚಿತ್ರಗಳಿಗೆ ಮಸಿ ಬಳಿದು ಬುಧವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬಿಜೆಪಿ ರಾಷ್ಟ್ರ ಹಾಗೂ ರಾಜ್ಯ ನಾಯಕರ ಭಾವಚಿತ್ರಗಳನ್ನು ಮಸಿ ಬಳಿದು ಅವರು ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ವೇಳೆ ಮಾತನಾಡಿದ ಸಂಘಟನೆ ಜಿಲ್ಲಾಧ್ಯಕ್ಷ ಸದ್ದಾಂ ಕುಂಟೋಜಿ,
ಸಮ್ಮಿಶ್ರ ಸರ್ಕಾರವನ್ನು ಏಳಿಗೆಯನ್ನು ಸಹಿಸದೆ ರಾಷ್ಟ್ರೀಯ ಪಕ್ಷ ಆದಂತ ಬಿಜೆಪಿ ಸರ್ಕಾರವನ್ನು ಈ ರಾಜ್ಯ ಸಮ್ಮಿಶ್ರ ಸರ್ಕಾರವನ್ನು ಬೀಳಿಸಲು ಹಗಲು ಇರುಳು ಪ್ರಯತ್ನ ಮಾಡ್ತಾ ಇದೆ. ಹಾಗೂ ಬಿಜೆಪಿ ಪಕ್ಷ ಸಮ್ಮಿಶ್ರ ಸರ್ಕಾರ ಬೀಳಿಸಲು ಪ್ರಯತ್ನ ಮಾಡ್ತಿದೆ. ಇದರ ವಿರುದ್ಧವಾಗಿ ಇವತ್ತಿನ ದಿನ ವಿಜಯಪುರ ಎನ್ ಎಸ್ ಕಮಿಟಿ ಹಾಗೂ ಯುವ ಕಾಂಗ್ರೆಸ್ ಸಮಿತಿ ಇದನ್ನು ಧಿಕ್ಕರಿಸುತ್ತೆ. ಬಿಜೆಪಿ ಪಕ್ಷ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲ ಮಾಡ್ತಾ ಬರ್ತಾ ಇದ್ದಾರೆ. ಇದು.
ರೈತರ ಸಾಲ ಮನ್ನಾ ಹಾಗೂ ಬಡವರಿಗೆ ಆರೋಗ್ಯ ಯೋಜನೆಯನ್ನು ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಕೂಟ ಪಕ್ಷ ನೀಡುತ್ತಿದ್ದು, ಜನಪರ ಆಡಳಿತ ನಡೆಸುತ್ತಿರುವ ಸಮ್ಮಿಶ್ರ ಸರ್ಕಾರದಲ್ಲಿರುವ ಶಾಸಕರು ಮಂತ್ರಿಗಳನ್ನು ಹಿಂಬಾಗಿಲ ಮೂಲಕ ಸೆಳೆದುಕೊಳ್ಳುವ ಯತ್ನ ನಡೆಸಿರುವ ಬಿಜೆಪಿ ನಾಯಕರ ನಡೆ ಖಂಡನೀಯ ಎಂದು ಹರಿಹಾಯ್ದರು.
ಕಾಂಗ್ರೆಸ್ ಹಾಗೂ ಜೆಡಿಎಸ್ ಸರ್ಕಾರ ಇರ್ತಕ್ಕಂಥದ್ದು ಸುಭದ್ರವಾಗಿರ್ತಕ್ಕಂಥದ್ದು. ಈ ಸರ್ಕಾರಕ್ಕೆ ಭಾರತೀಯ ಜನತಾ ಪಕ್ಷದ ಆಗಿರ್ತಕ್ಕಂಥವ್ರು ನಮ್ಮ ರಾಜ್ಯದಲ್ಲಿ ರೈತರು ಬಹಳಷ್ಟು ಕೂಡ ಬರಗಾಲದಿಂದ ಬಹಳಷ್ಟು ಕೆಟ್ಟ ಅನುಭವಿಸ್ತಾ ಇದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರದ ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಮ ರೈತರಿಗೆ ಸರಿಯಾದಂತಹ ಸಮಸ್ಯೆಗೆ ಏನೋ ಸ್ಪಂದಿಸ್ತಾ ಇಲ್ಲ. ಮತ್ತು ನಮ್ಮಲ್ಲಿರ್ತಕ್ಕಂಥ ಕೇಂದ್ರ ಸ ರಾಜ್ಯ ಸರ್ಕಾರ ಸರಿಯಾಗಿ ಕೂಡ ಏನಾಗ್ತಾ ಇದೆ, ನಡೆಸ್ಕೊಂಡು ಭದ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದೆ. ಆದ್ರೆ ಈ ಸರ್ಕಾರದ ವಿರುದ್ಧವಾಗಿ ಈ ಸರ್ಕಾರವನ್ನು ಕೆಡಲಿಕ್ಕೆ ಬಹಳಷ್ಟು ಪಿತೂರವಾಗಿರ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ತಮ್ಮಲ್ಲಿರ್ತಕ್ಕಂಥ ಶಾಸಕರು ತಮ್ಮ ಕಡೆನೇ ಇಲ್ಲದೆ ಇರ್ತಕ್ಕಂಥ ಶಾಸಕರನ್ನು ಆ ಸುಮ್ಮನೆ ಭಾರತೀಯ ಜನತಾ ಪಕ್ಷದವರಾಗಲಿ ಅಥವಾ ಬಿಜೆಪಿಯ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನಮ್ಮ ಶಾಸಕರು ನಮ್ಮ ಕೈಯಲ್ಲಿ ಇಲ್ಲ ಅಂತ ಹೇಳಿ ದೆಹಲಿಗೆ ಒಂದು ಯಾವುದೋ ಒಂದು ಕಾರ್ಯಕಾರಿ ಸಭೆ ಇದೆ ಅಂತ ಹೇಳಿ ಕರೆದುಕೊಂಡು ಅವರನ್ನು ಒಟ್ಟುಗೂಡಿಸಿ ಒಂದು ಮುಂದಿನ ಇರ್ತಕ್ಕಂಥ ಒಂದು ಆ ಲೋಕಸಭಾ ಚುನಾವಣೆ ಪ್ರಯುಕ್ತವಾಗಿ ಈ ಸರ್ಕಾರವನ್ನು ಕರ್ನಾಟಕ ರಾಜ್ಯದಲ್ಲಿ ಕೆಡವಿಕೊಂಡು ನಮ್ಮ ಇರ್ತಕ್ಕಂಥ ಮತ್ತೆ ಮುಂದಿನ ಇರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ನಮಗೇನಾದ್ರೂ ಕೂಡ ಅನುಕೂಲವಾಗಬೇಕಂತ ಉದ್ದೇಶವನ್ನು ಇಟ್ಟುಕೊಂಡು ಜನರ ಒಂದು ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಬಗೆಹರಿಸದೆ ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಸುಳ್ಳು ಆಶ್ವಾಸನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಶಿರ್ವಾಳ್, ಉಪಾಧ್ಯಕ್ಷ ಫಯಾಜ್ ಬಾಗವಾನ್, ಮುಖಂಡ ಲಕ್ಷ್ಮಣ್ ಕೆ ಚವಾನ್, ಕಾಶಿಂ ಬಾಗಲಕೋಟ್, ಮಹಬೂಬ್ ಪಂಕಾಶಿ, ಶಿವ ಗೋಳಿ, ಮುಜಾಹಿದ್ ಬಾಗವಾನ್, ಅನಿಲ್ ನಾಯಕ್, ಅಮರಪ್ಪ ಪರಪ್ಗೋಡ್, ಶಿವ ಹಿರೇಮಠ್, ಸಮೀರ್ ದ್ರಾಕ್ಷಿ, ಜಾವೇದ್ ಕುಂಟೋಜಿ, ಯೂಸುಫ್ ನಾಯ್ಕೋಡಿ, ರಾಹುಲ್ ಇನ್ನಿತರರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.